ಎಂಟು ಮಂದಿ ಮಂದಿ. ನಮಸ್ಕಾರ ರೀ, ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹೋದೊಳಗೆ ನಾವ್ ಇವತ್ತು ಹೊಂಟೀವ್ರಿ ಗೋಳಸಾರ ಜಾತ್ರೆಗೆ. ಅಲ್ಲಿ ಅಣ್ಣ ಮಂಜುಣ ಕಾಲ್ ಮಾಡಿ ಫೋನ್ ಹಚ್ಚನ್ರಿ, ಸ್ಟಂಟ್ ಮಾಡಕ್ ಬಾ ತಮ್ಮ ಅಂತೇಳಿ. ಅದ್ವಿ ಮನ್ಸಿನ ರಾಣಿ ಜಾಯಿಂಟ್ ಏರಿಯಾದ್ರಿ, ಬರ್ರಿ ಹೋಗಾನಿ, ಸ್ಟಂಟ್ ಮಾಡಾನಿ, ಏನೇನಾತು ನೋಡಾನಿ ಫ್ರೆಂಡ್ಸ್, ಬರ್ರಿ ಹೋಗಾನು. ಹೊಂಟದ್ ನೋಡ್ರಿ ಫ್ರೆಂಡ್ಸ್.
ಸಿಂಹ ಮೇಲೆ ಸಿಂಹ
ನೋಡಿ. ಮಾಡ ಗಾಡಿ ಹೊಂಟದ್ರಿ, ಬರ್ರಿ. ಇದು ಗಾಡಿ ಗಾಡಿ ಮಾಲಕ ಬೇರೆ ಕೈಯಾಗ ಹಿಡ್ದನ್ರಿ ಬೇರ್ ಬ್ಯಾಟ್ಲಿ ಮಂಜುಣ ಅಭಿಮಾನಿ ಬಳಗ್ರಿ ಗಾಡಿದು. ಮಾತಾಡ ಏನ್ರಿ ಗಾಡಿ ಸಿಗ್ರಿ ಏನು ಹೇಳ್ರಿ, ಗಾಡಿ ತೆಗಿಸ್ಕೊಂಡಿವ್ರಿ. ಟೆಂಟ್ ಮಾಡತ್ತಿ ಏನ್ ಅನ್ಸುತ್ತ ಮನಸ್ನಾಗ? ಖತರ್ನಾಕ್ ಮಾಡ್ಬೇಕು. ಏ ಇಲ್ಲ, ಮುರಿಯ ಮುರಿಯಂತ ಏನ್ ಮಾಡಲ್ಲ. ಬ್ಯಾಂಕಿನ ಗಾಡಿ ಮುರಿಯಂತ ಏನಾಗಲ್ಲ ಈ ಗಾಡಿಗೆ. ನೋಡಿ, ಒಂದ್ 5 ಮಿನಿಟ್ ನಮ್.
ತಡ ನಾವು.
ಹೊಡಿ. ಏ ಅದು ಬಂದದ ಅಣ್ಣ, ಅಲ್ಲಿ ತೊಗೊಂಡಿ ಮೊದ್ಲು ಅಲ್ಲಿ ತೊಗೊಂಡಿ. ಆಲ್ಮೇಲೆ ಹುಲಿ ನೋಡ್ರಿ ಇದು ಫ್ರೆಂಡ್ಸ್, ವಾಸರ್ ಹುಲಿನೇ ಆಲ್ಮೋಸ್ಟ್ ಇದು. ಇಲ್ಲ ಆಲ್ಮೇಲೆ ಯಾವ್ರ?
ಎಂಟು ಮನ.
ಓ ಹೌದು, ಖತರ್ನಾಕ್ ಖತರ್ನಾಕ್ ರೀ. ಕಣಕ ಪಿಣಕ ಏನ್ ಎಂಟ್ರಿ? ಹಾ ಮಾಡೋಣ. ಆಯ್ತಣ್ಣ, ಓಕೆ ಅಣ್ಣ, ಓಕೆ ಅಣ್ಣ, ಓಕೆ ಅಣ್ಣ, ಓಕೆ. ಖತರ್ನಾಕ್ ಸ್ಟ್ಯಾಂಡ್ ರೀ. ರೈಟ್. ಗಾಡಿ ಮಾಲಕರ ಫುಲ್ ಬ್ಯಾಂಕ್ ಏನ್ರಿ ಫ್ರೆಂಡ್ಸ್, ಫುಲ್ ಗಾಡಿ ಟ್ರೆಂಡಿಂಗ್ ನ ತರವ್ರಿ ಗಾಡಿಗ್ರಿ.
ಏ ಅಲ್ರಿ ಇದ್ರಿ.
ಇವರು ಬಂದ್ರಲ್ಲ ಇಲ್ಲಿ. ಗಾಡಿ ತರ್ಸಮ್.
ನಮ್ಮ ಗಾಡಿ ಎಲ್ಲಿ ಪಟ್ಟಿ ಹಚ್ಚಿ ಹಚ್ಚಿ ಜೋಗದಾಗಿಲ್ಲ ನೀ.
ಎರಡು ಸೌಂಡ್ ನೋಡ್ರಿ, ಮತ್ತೆ ಇದನ್ನ ತಂದಿದ್ದೆ ಇಲ್ಲಿ ಇದಕ್ಕೆ ಹೇಳ್ರಿ, ಹೆಚ್ಚ ಮಾಡ್ಬೇಡ್ರಿ.
ಬರ್ರಿ, ಸ್ಟ್ಯಾಂಡ್ ಮಾಡಾನಿ.
ಅಲ್ಲಿ ಒಳಗೆ ಬಾ, ಪಟ್ನೆ ಬಾ.
ಏನ್ ಯಾವಣ ಏನ್ ಏನಿ ಎಂಟು ಮಂದಿ ಬಾ, ತೋರ್ಸೋಣ ಎಲ್ಲಿ ಹಾಕಿದ್ವಿ ಗಾಡಿ ಹೆಸರು. ಬರ್ರಿ ಅಣ್ಣ ಖತರ್ನಾಕ್. ಈ ಬೈ ನಮ್ ದೋಸ್ತ್ ರೀ, ದೋಸ್ತ್ ನಮ್ಮ ಅಣ್ಣ ರೀ ಅವ. ಎಲ್ಲಾರು ನೋಡ್ರಿ, ಕಮೆಂಟ್ ಮಾಡ್ರಿ. ಹಾ ಇಲ್ಲ, ಇದು ರೀ. ಏನು ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ ಅಣ್ಣ ಹೇಳ.
ಏನಣ್ಣ, ಒಟ್ಟು ತಿಂಡಿ ಭಾಳ ಊರಾಗ ತಗೋಬೇಕು ಒಟ್ಟ.
ಒಟ್ಟು ಈ ಗಾಡಿ ಕೂಡ ತಿಂಡಿ ಭಾಳ ನಡ್ದಣ, ಒಟ್ಟು ಜೊಗದ.
ಜೋಗಬೇಕು ಇಲ್ಲ ಜೊಗಲಿಗೆ ತುಗೋದು.
ಹಾ.
ಇದಕ್ಕೆ ಮಾರವನ.
ಏ ಅಂತದ ಏನಿಲ್ಲ ಅಣ್ಣ.
ಇಲ್ಲ, ಒಂದ್ ಮಿನಿಟ.
ಸೋಲು ಗೆಲುವು ನಡೆಯೋದು ಇಂಥದ್ದು ಮಾತಾಡ. ಬ್ರ್ಯಾಂಡ್ ಮಾರ್ಲಿಕ್ಕೆ ಹೋಗ್ಬೇಡ, ಬ್ರ್ಯಾಂಡ್ ಮಾರ್ಲಿಕ್ಕೆ ಹೋಗ್ಬೇಡ. ಹಾ, ಬ್ರ್ಯಾಂಡ್ ಎಲ್ಲ ಬ್ರ್ಯಾಂಡ್ ಒಂದೇ, ಇದು ಮಾರ್ಲಿಕ್ಕೆ ಹೋಗ್ಬೇಡ.
ಏ ಮಾರಂಗಿಲ್ಲ.
ಹಾ.
ಒಂದ್ ವೇಳೆ ಜೇರು ಸೋಲ್ ತಿಳ್ಕೊ.
ಹಾ.
ಇದು ತಗೋ ಹೊಳೆ ಮಾರಿದ್ರೆ ಮತ್ತೆ.
ಇಲ್ಲ, ಇದಕ್ಕೆ ಕೆಲಸ ಮಾಡಿಸೋಣ, ಗಾಡಿ ಮಾರ್ಲಿಕ್ಕೆ ಹೋಗ್ಬೇಡ.
ಅದೇ ಮಾಡಲ್ಲ.
ಆಯ್ತು.
ಈ ಸೋತಪ್ಪ ಕಂಟಿನ್ಯೂ ಮಾಡಪ್ಪ ಇಡು.
ಹಾ ಹಾ ಏ, ಇಲ್ಲಣ್ಣ, ಹಂಗಿಲ್ಲ.
ನೀನು ಸೋತಿಲ್ಲಪ್ಪ ನಾ ಗಾಡಿ.
ಸೋಲು ಗೆಲುವು ಇರೋದಣ್ಣ. ಗಾಡಿ ಬ್ರ್ಯಾಂಡ್ ಮಾರ್ಲಿಕ್ಕೆ ಹೋಗ್ಬೇಡ ಒಟ್ಟ. ಬ್ರ್ಯಾಂಡ್ ಮಾರ್ಲಿಕ್ಕೆ ಹೋಗ್ಬೇಡ, ಬ್ರ್ಯಾಂಡ್ ಮಾರ್ಲಿಕ್ಕೆ ಹೋಗ್ಬೇಡ ಒಟ್ಟ. ಹಾ ಆಯ್ತಣ್ಣ, ಹಾಕು. ಅದ್ರ ಬ್ರ್ಯಾಂಡ್ ಮಾರ್ಲಿಕ್ಕೆ ಹೋಗ್ಬೇಡ. ಒಂದು ಬ್ರ್ಯಾಂಡ್ ಅದೇ, ಇನ್ನೊಂದು ಬ್ರ್ಯಾಂಡ್ ಅದೇ. ಹಾಂ ಹೊಡಿಯೋಣ, ಒಂದು ಎಂಟು ಮಂದಿ ಹೊಲಿ ಇರ್ತದೆ, ಹೊಡಿಯೋಣ. ಹಾ ರೈಟ್.
ಹ್ಯಾಂಗ ಗಾಡಿ ಜಕ್ಕತ್ ಮಾಡ್ತೀವಿ
ನೀವು ಅಲ್ಲಿ ಹೋಗಾಕ ನೀವು.
ಅಲ್ಲ ನೋಡ್ತಾ ಮೇಲೆ. ಹಾ, ಏನು ಎತ್ತ ಎತ್ತ. ಹಾ, ಸ್ಟ್ಯಾಂಡ್ ನೋಡ್ರಿ ಫ್ರೆಂಡ್ ನಮ್ದು ಎತ್ತ.
ಏ ಎತ್ರಲೆ.
ಎತ್ರಿ. ಇದು ನೋಡ್ರಿ ನಮ್ ಗಾಡಿ ಸ್ಟ್ಯಾಂಡ್. ಚಾವಿ ಕೊಡಲ್ಲ ಕಣ್ರಿ ಮಾಲಕ. ಚಾವಿ ಕೊಡ್ತಿಲ್ಲ.
ಈ ಪಂಪರ್ ಹಿಡಿ, ಪಂಪರ್ ಆಚೆ ಕಡೆ. ಏ, ಪಂಪರ್ ಪಂಪರ್ ಪಂಪರ್.
ಸ್ಟ್ಯಾಂಡ್. ಏ ನೋಡ, ಎಕಡೆ ಒಪ್ಪರ್ ಹೊಂಟದ ಗಾಡಿ, ಒಪ್ಪರ್ ಹೊಂಟದ.
ಏ ಸಿಂಗಲ್ ಬ್ರೇಕ್ ಮಾಡು.
ಫ್ರೆಂಡ್ಸ್ ಇದೀಗ ಫ್ರೆಂಡ್ಸ್ ಸ್ಟ್ಯಾಂಡ್ ಮಾಡಕ್ ಬಂದೇವ್ರಿ. ಗಾಡಿ ಹುಡ್ಡಿ ಹೆಡ್ಲಿಂಗ್ ಮುರಿದೋಯ್ತ್ರಿ. ನಮ್ ಸಿರಾಜನ ಅಂದ್ರ ಖತರ್ನಾಕ್ ಹರಸ್ರಿ. ನಮ್ ಕೈಗೆಟ್ಟು ನಮ್ ಕೈಯ ಟೋಚನ್ ಕಿಂಗ್ ಇದ್ದಿದ್ ಗೊತ್ತಿದ್ರಿ, ಹುಡ್ಡಿ ಮುರಿದೋಯ್ತ್ರಿ ಫ್ರೆಂಡ್ಸ್.
ದೊಡ್ಡ ಮುರಿದ್ರಿ ಬಿ ಮತ್ತೆ ಬಿಡಲ್ರಿ ಅವ.
ಈಗ ಕಣಕ ಒಯ್ಯದದ್ರಿ ಇದಕ್ಕ.
ನೋಡ್ರಲ್ ಹುಡ್ಡ ಹಂಗ ಅಳಗಾಡ್ಲತ್ತದ.
ಗಾಡಿ ಮ್ಯಾಲ.
ಉದ್ರಿ ಮಾತ್ ಮಾತ್ ಹೇಳ್ತಾನ ನೋಡ್ರಿ ಅವ. ನೋಡ್ರಿ ಅವ ಫ್ರೆಂಡ್. ನಮ್ ಗೌಡ್ ನೋಡ್ರಿ ಸಪೋರ್ಟ್ ಮಾಡತ್ತಾನೆ, ಉರ್ಕೊಲ್ತಾನ್ರಿ. ಬರ್ರಿ ಹೋಗಾನಿ, ಏನೇನ್ ಆತ್ ಮುಂದ್ ನೋಡಣ್ರಿ. ಡೀಸೆಲ್ ಒಂದ್ ಕಲಸ ಆಗ್ಯದ, ಗಾಡಿ ಒಂದ್ ಬರ್ಬೇಕ್ರಿ. ಬರ್ರಿ ಹೋಗಾನಿ. ಇವನ್ರಿ ನಮ್ಮಣ್ಣ ಬ್ಲಾಕ್ ಬಾಯ್ ಸಾಗರ್ ಅಣ್ಣ. ಎಲ್ಲರೂ ನೋಡಿದ್ರೆ ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ಇಷ್ಟೇ ರೀ ಹೇಳಕ್ಕ ಬೇಳಕ್ಕ, ನೀವೆಲ್ಲ ಸಪೋರ್ಟ್ ಮಾಡ್ರಿ ನಮಗ.
ಅದು ವಿಡಿಯೋ
ಇದು ಅದ್ ನೋಡ್ರಿ ಮಿರಿಗಿ ರೋಡ. ಅಲ್ಲಿ ಹೊಂಟದ್ರಿ 8 ಮಂದಿ ಮಂಜು ಅಣ್ಣನ ಗಾಡಿ.